JUGARI ಕ್ರಾಸ್ ಮಾತಾಡದ ಹುಡುಗಿ ಅಧ್ಯಾಯ 4. ಮೇದರಹಳ್ಳಿಯ ದ್ಯಾವಮ್ಮ ಮೂಕಿ. ಹಾಗಾಗಿ ಅವಳ ಭಾವಾಭಿವ್ಯಕ್ತಿಯಲ್ಲ, ಕೇವಲ ಕೈಸನ್ನೆ ಬಾಯ್ಸನ್ನೆಗಳಿಗೆ ಸೀಮಿತ. ಇಡೀ ಮೇದರಹಳ್ಳಿಯ ಅವಸಾನವನ್ನು, ಮೇದರ ಜನಾಂಗವೆಲ್ಲ ದಿಕ್ಕುಗೆಟ್ಟು ಚದುರಿ ಚೆಲ್ಲಾಪಿಲ್ಲಿಯಾದುದನ್ನು ಕಂಡಿದ್ದ ಅವಳಿಂದ ಶೂನ್ಯ ಮೌನವನ್ನಲ್ಲದೆ ಇನ್ನೇನನ್ನು ತಾನೇ ನಿರೀಕ್ಷಿಸಲು ಸಾಧ್ಯ? ಹಾಳು ಬಿದ್ದಿದ್ದ ಮೇದರಹಳ್ಳಿಯೊಳಗೆ ಒಂದೆರಡು ಗುಡಿಸಲುಗಳೊಳಗಿಂದ ಇನ್ನೂ ಹೊಗೆಯಾಡಲು ಅವಳೇ ಸ್ಫೂರ್ತಿ ಎಂದು ಹೇಳಬಹುದು. ಅಲ್ಲಿ ಇನ್ನೂ ಒಬ್ಬಿಬ್ಬರು ಮುದುಕರು ದಿಕ್ಕುಗೆಟ್ಟವರು ಅಡ್ಡಾಡಿಕೊಂಡಿದ್ದರೂ ದ್ಯಾವಮ್ಮ ಅಲ್ಲಿಂದ ನಿರ್ಗಮಿಸಿದ್ದರೆ ಬಹುಶಃ ಮೇದರಹಳ್ಳಿಯಲ್ಲಿ ಅದು ನಿಲ್ಲುತ್ತಿತ್ತೋ ಏನೋ. ಬಿದಿರಿಗೆ ಕಟ್ಟೆ ಬಂದ ಮೇಲೆ ದ್ಯಾವಮ್ಮನ ಗಂಡ ಹೊಟ್ಟೆಪಾಡಿಗೆ ಅದೂ ಇದೂ ಮಾಡಿ ಯಾವುದೂ ಕೈಗೆ ಹತ್ತದೆ ಕೊನೆಗೆ ದುಡ್ಡು ಸಂಪಾದಿಸುವ ಕ್ಷಿಪ್ರ ಮಾರ್ಗ ಹುಡುಕುತ್ತಾ ಕಾಡೊಳಗಿನ ಗಂಧ ಕಡಿದು ಕೇರಳಕ್ಕೆ ಸಾಗಿಸುವವರ ಜೊತೆ ಬಿದ್ದು ಊರು ಬಿಟ್ಟ. ಆಮೇಲಿಂದ ಅವನ ಸುಳಿವೇ ಯಾರಿಗೂ ಸಿಕ್ಕಿಲ್ಲ. ಕಾದು ಕಾದು ಕೊನೆಗೆ ಅವನು ದಿವಂಗತನಾದನೆಂದೇ ತೀರ್ಮಾನಿಸಿ ದ್ಯಾವಮ್ಮ ತನ್ನ ಹೊಟ್ಟೆಪಾಡು ತಾನು ನೋಡಿಕೊಳ್ಳತೊಡಗಿದಳು. ಮೇದರಹಳ್ಳಿಯ ಗಂಡಸರು ಹಠಾತ್ ಕೊಲೆಯಾಗುವುದು, ನಾಪತ್ತೆಯಾಗುವುದು ಅವಳಿಗೆ ಹೊಸ ಸಂಗತಿಯೇನಾಗಿರಲಿಲ್ಲ. ಅಲ್ಲಿನ ಸುಮಾರು ಜನ ಹೆಂಗಸರು ಬೆಳೆದ ಮಕ್ಕಳಿದ್ದರೆ ಅವರೊಡನೆಯೋ ಅಥವಾ ಕಂಡ ಗಂಡಸರನ್ನು ಕಟ್ಟಿಕೊಂಡೋ ಯಾವು ಯಾವುದೋ ಪೇಟೆ ಊರುಗಳನ್ನು ಸೇರಿದ್ದರು. ಹಲವರು ದೇವಪುರದ ಬಳಿಯ ಸಂತೆ ಮಾಳದ ಹತ್ತಿರವೇ ಒಕ್ಕಲಾಗಿದ್ದರು. ದ್ಯಾವಮ್ಮನಿಗೂ ಈ ಕಾಡ್ನಾಗೆ ಕೂತ್ಕೊಂಡು ಏನು ಮಾಡ್ತೀಯಾ, ಇಲ್ಲಿ ಸತ್ತೆಯಾ ಇದೀಯಾ ಅಂತ ಕೇಳೋರು ಸುತ ಯಾರೂ ಇಲ್ಲ. ಈ ಹಾಳೂರ್ನಾಗೆ ಪಿಚಾಚಿ ಹಂಗೆ ಬದುಕೋದ್ರ ಬದಲು ಪ್ಯಾಟೆ ಕಡೆಗಾದರೂ ಬಾ, ಬಡೋರಿಗೆಲ್ಲ ಸರ್ಕಾರದವರು ಸೈಟ್ ಕೊಡಬೇಕಂತಿದ್ದಾರಂತೆ ಎಂದು ಹಲವು ಹಿತೈಷಿ ಹೆಂಗರು ಹೇಳಿ ಕರೆದಿದ್ದರು. ಮೂಕಿ ದ್ಯಾವಮ್ಮನ ಕಣ್ಣಿಂದ ಎರಡು ತೊಟ್ಟು ಕಂಬನಿ ಬಿಟ್ಟರೆ ಮತ್ತೇನೂ ಉತ್ತರ ಬಂದಿರಲಿಲ್ಲ. ಅವಳಿಗೆ ಎಲ್ಲಿಗೆ ಹೋಗಲು ಮನಸ್ಸಿರಲಿಲ್ಲ. ಕಾರು ಬಸ್ಸುಗಳ ಓಡಾಟ ಇದ್ದ ಮಾತ್ರಕ್ಕೆ ಅಲ್ಲಿನ ಜನ ಬಂದು ಇದೆಯಾ ಸತ್ತೆಯಾ ಎಂದು ಕೇಳುತ್ತಾರೆಂಬುದು ಸುಳ್ಳೆಂದು ಅವಳಿಗೆ ಚೆನ್ನಾಗಿ ಗೊತ್ತಿತ್ತು. ಹಾಳು ಬಿದ್ದು ಕೊನೆಯುಸಿರೆಳೆಯುತ್ತಿದ್ದ ಮೇದರಹಳ್ಳಿಯಲ್ಲಿ ಇದ್ದಷ್ಟು ನೆಮ್ಮದಿ ಅಲ್ಲಿರುವುದಿಲ್ಲೆಂದು ಅವಳಿಗೆ ಅನ್ನಿಸಿತ್ತು. ಅವಳು ಮೇದರಹಳ್ಳಿಯಲ್ಲೇ ಉಳಿದುದಕ್ಕೆ ಎಲ್ಲ ತಿಳಿದಂತೆ ಆ ಊರಿನ ವ್ಯಾಮೋಹವೂ ಕಾರಣವಲ್ಲ. ಅವಳ ಗಂಡ ಒಂದಲ್ಲ ಒಂದು ದಿನ ಬಂದಾನೆಂಬ ದೂರದ ಹಂಬಲವೂ ಅಲ್ಲ. ಅಥವಾ ಬೇರೆ ಕಡೆ ಬದುಕುವ ಅವಕಾಶಗಳ ಕೊರತೆಯೂ ಅಲ್ಲ.
ಅವಳು ಅಲ್ಲಿದ್ದಿದ್ದು ಕೇವಲ ಮಾನವೀಯ ಗಾಂಭೀರ್ಯದಿಂದ, ಜೀವನದ ದುರಂತ ರೌದ್ರತೆಯನ್ನು ಅಂಜದೆ ನೋಡುವ ಧೈರ್ಯದಿಂದ, ಆತ್ಮಗೌರವದಿಂದ. ಇದನ್ನು ಅಲ್ಲಿರುವ ಯಾರಿಗೂ ಅರ್ಥಮಾಡಿಕೊಳ್ಳಲು ಸಾಧ್ಯವಿರಲಿಲ್ಲ. ದ್ಯಾವಮ್ಮ ಈಗಲೂ ಬುಟ್ಟಿ ಹೆಣೆಯುತ್ತಿದ್ದಳು. ಹೆಣೆದ ಬುಟ್ಟಿಗಳನ್ನೆಲ್ಲ ದಾರಿ ಬದಿಯಲ್ಲಿ ಒಂದರ ಮೇಲೊಂದು ಪೇರಿಸಿಟ್ಟು ದಾರಿಯಲ್ಲಿ ಹೋಗಿ ಬರುವ ಪ್ರಯಾಣಿಕರಿಗೆ ಮಾರುತ್ತಿದ್ದಳು. ದ್ಯಾವಮ್ಮ ಬಿದಿರನ್ನು ಸಣ್ಣಗೆ ಹಿಡಿದು ಎರಡು ಎಳೆಗಳಲ್ಲಿ ಹೆಣೆಯುತ್ತಿದ್ದ ಬುಟ್ಟಿಗಳು ನಿಜಕ್ಕೂ ಆಕರ್ಷಕವಾಗಿರುತ್ತಿದ್ದವು. ನೀರನ್ನೂ ಸಹ ಅದರಲ್ಲಿ ಒಯ್ಯಬಹುದಾದಷ್ಟು ಬಿಗಿಯಾಗಿರುತ್ತಿದ್ದ ಬುಟ್ಟಿಗಳನ್ನು ತಗೊಂಡವರೆಲ್ಲ ಪ್ರಶಂಸಿಸುತ್ತಿದ್ದರು. ಅವಳ ಬುಟ್ಟಿಗಳನ್ನು ಮೊರಗಳನ್ನು ಕೊಳ್ಳಲು ದಾರಿಯಲ್ಲಿ ಹೋಗುವ ಟೂರಿಸ್ಟ್ ಬಸ್ಸುಗಳು ಸಹ ಅನೇಕ ವೇಳೆ ನಿಂತು ಮುಂದೆ ಹೋಗುತ್ತಿದ್ದವು. ಅಕಸ್ಮಾತ್ ಬುಟ್ಟಿಗಳು ಮೊರಗಳು ಖರ್ಚಾಗದೆ ಉಳಿದು ಹೋದರೆ ದೇವಪುರದ ಸಂತೆಗೆ ಒಯ್ದು ಮಾರಿ ಬರುತ್ತಿದ್ದಳು. ದ್ಯಾವಮ್ಮನ ಗಂಡ ಅವಳನ್ನು ಅಗಲಿದಾಗ ಅವಳಿಗೊಬ್ಬಳು ಚಿಕ್ಕ ಮಗಳಿದ್ದಳು. ಇನ್ನೂ ಸರಿಯಾಗಿ ಓಡಾಡಲು ಸಹ ಬರದ ಆ ಚಿಕ್ಕ ಕೂಸನ್ನು ಹೇಗೋ ಹೋರಾಡಿ ಈವರೆಗೂ ದ್ಯಾವಮ್ಮ ಸಾಕಿ ಸಲಹಿದ್ದಳು. ದುರದೃಷ್ಟವೆಂದರೆ ಆ ಹುಡುಗಿಗೂ ಮಾತು ಬರುತ್ತಿರಲಿಲ್ಲ. ದ್ಯಾವಮ್ಮ ಮೂಕಿಯಾಗಿದ್ದರಿಂದ ಆ ಮಗುವಿಗೊಂದು ಹೆಸರಿಟ್ಟು ಕರೆಯಲೂ ಆಗದೆ ಆ ಹುಡುಗಿ ಹೆಸರೂ ಇಲ್ಲದ ಬಾಲೆಯಾಗಿ ಬೆಳೆಯಬೇಕಾಗಿ ಬಂತು. ಯಾರೊಡನೆಯೂ ಮಾತಿಲ್ಲದೆ, ಮಾತಾಡುವ ಅಗತ್ಯವೂ ಇಲ್ಲದೆ ಆ ಹುಡುಗಿಯು ಮೂಕಿಯಾಗಿಯೇ ಬೆಳೆಯಿತು. ತಾಯಿಗೆ ಬಾಯಿ ಬರದುದರಿಂದ ಇದು ಹಾಗೆ ಮೂಕಿ ಎಂದು ಎಲ್ಲರೂ ತಿಳಿದಿದ್ದರು. ಕೆಲವು ದಿನಗಳ ಹಿಂದೆ ದೇವಪುರದಲ್ಲಿ ಇದ್ದ ದೂರದ ಸಂಬಂಧಿಯೊಬ್ಬರ ಮನೆಗೆ ದ್ಯಾವಮ್ಮನ ಜೊತೆ ಹೋಗಿ ಬಂದಾಗಿಲಿಂದ ಆ ಹುಡುಗಿ ಇದ್ದಕ್ಕಿದ್ದ ಹಾಗೆ ಮಾತಾಡತೊಡಗಿದಳು. ದ್ಯಾವಮ್ಮನಿಗೆ ಪವಾಡವನ್ನೇ ಕಂಡಷ್ಟು ಸಂತೋಷವಾಯಿತು. ನೆಂಟರ ಮನೆಯ ಮಕ್ಕಳೊಡನೆ ಆಡುತ್ತಾಡುತ್ತ ಎಲ್ಲ ಬೆಚ್ಚಿ ಬೀಳುವಂತೆ ಆ ಮಗು ಇದ್ದಕ್ಕಿದ್ದಂತೆ ಮಾತಾಡತೊಡಗಿತು. ಆ ಸಂದರ್ಭದಲ್ಲಿ ದ್ಯಾವಮ್ಮ ಹಿಂತಿರುಗಿ ಬರುತ್ತ ಇದ್ದ ಬದ್ದ ದುಡ್ಡನ್ನೆಲ್ಲ ಖರ್ಚು ಮಾಡಿ ಬಟ್ಟೆ ಬರೆ ಕೊಂಡುಕೊಂಡಳು. ಅಚ್ಚರಿಯೆಂದರೆ ಆ ಹುಡುಗಿ ಮಾತು ಶುರು ಮಾಡಿದ ಮೇಲೆ ಮಾತಾಡುವುದನ್ನು ನಿಧಾನ ಕಲಿಯಲಿಲ್ಲ. ಎಲ್ಲ ಚೆನ್ನಾಗಿ ಕಲಿತಿದ್ದವಳಂತೆ ಚಟ ಚಟ ಮಾತಾಡುತ್ತಿದ್ದಳು. ದ್ಯಾವಮ್ಮನ ಜೋಪಡಿ ಪಕ್ಕದ ಗುಡಿಸಲಿನ ಮುದುಕ ಕೊರಗಪ್ಪನಂತೂ ಅವಳು ಮೊದಲ ಬಾರಿ ಮಾತನಾಡುವುದನ್ನು ಕೇಳಿದಾಗ ಕಂಬನಿ ತುಂಬಿ ದಿಗ್ಮೂಢನಾಗಿ, ಅಯ್ಯೋ ನನ್ನ ಮಗಳೇ, ಇದ್ಯಾಕವ್ವ ಇಷ್ಟು ದಿನ ಮೂಕಪ್ರಾಣಿ ಹಂಗೆ ಮಾತಾಡದೇ ಇದ್ದೆ? ಅದ್ಯಾವ ದುಃಖ ನಿನ್ನ ನಾಲಿಗೆ ಸೇದಿ ಹಾಕಿತ್ತು ಹೇಳು. ನಿನ್ನ ತಾಯಿಗೇನೋ ಬಾಯಿ ಬರಲ್ಲ ಅಂದರೆ ನಾನಾದರೂ ಇದ್ನಲ್ಲ ನಿನ್ನ ಕಷ್ಟ ಸುಖ ಹೊಟ್ಟೆ ಉರಿ ಕೇಳಕ್ಕೆ ಎಂದು ತಬ್ಬಿಕೊಂಡು ಗಳಗಳ ಅತ್ತುಬಿಟ್ಟ. ಆದರೆ ಆ ಹುಡುಗಿಗೆ ಏನೂ ಇಷ್ಟು ದಿನ ಅನುಭವಿಸಿದ ಕಷ್ಟ ಸುಖಗಳ ಪರಿವೇ ಇದ್ದ ಹಾಗೆ ಕಾಣಲಿಲ್ಲ. ಅವಳು ಇಷ್ಟು ದಿನಗಳ ಮೌನಕ್ಕೆ ಮುಯ್ಯಿ ತೀರಿಸುವಂತೆ ಒಂದೇ ಸಮ ಮಾತಾಡುತ್ತಿದ್ದಳು. ಆ ಹುಡುಗಿಗೆ ಮಾತು ಬರುತ್ತಿದ್ದ ಹಾಗೆ ಮಾತಿನ ಜೊತೆಗೆ ಹೊಸ ಗೀಳೊಂದು ಅಂಟಿಕೊಂಡಿತ್ತು. ಅವಳ ನೆಂಟರ ಮನೆಯ ಚಿಕ್ಕ ಹುಡುಗರು ಬೆಳಗ್ಗೆಯೇ ಎದ್ದು ರಂಜದ ಹೂಗಳನ್ನು ಹೆರಕಿ ಮಾಲೆ ಕಟ್ಟಿ ರಸ್ತೆ ಬದಿಯಲ್ಲಿ ನಿಂತು ಹೋಗಿ ಬರುವ ವಾಹನಗಳಿಗೆ ಹೂವು ಮಾರುತ್ತಿದ್ದರು. ವಾಹನಗಳಿಗೆ ಮಾಲೆ ಎತ್ತಿ ತೋರಿಸುತ್ತಾ ಮಾರಿ 6 ಕಾಸು 3 ಕಾಸು ತಳ್ಳುವಾಗ ದ್ಯಾವಮ್ಮನ ಮಗಳು ಅವರೊಡನೆ ನಿಂತು ಅವಳಿಗೂ ಅದೇ ಗೀಳು ಹಿಡಿದು ಬಿಟ್ಟಿತ್ತು.
ಮಿಕ್ಕಿದ್ದೆಲ್ಲ ಮರೆತೇ ಹೋದರೂ ಇದೊಂದು ಮಾತ್ರ ಎಲ್ಲದನ್ನೂ ಮರೆಸಿ ನಿಂತಿತ್ತು. ಮೇದರಹಳ್ಳಿಯ ಸುತ್ತಮುತ್ತ ರಾಶಿ ರಾಶಿ ಉದುರುತ್ತಿದ್ದ ರಂಜದ ಹೂಗಳನ್ನೆಲ್ಲ ಒಟ್ಟು ಮಾಡಿ ಮಾಲೆ ಕಟ್ಟಿ ಮಾರಬೇಕೆಂಬುದೊಂದೇ ಅವಳ ಹಠ. ಮನೆಗೆ ಬಂದ ಮೇಲೆ ಅವಳಿಗೆ ತನಗೆ ತಂದ ಹೊಸ ಬಟ್ಟೆ ಬೇರೆ ಯಾವುದರ ಮೇಲೂ ಕುತೂಹಲವಿರಲಿಲ್ಲ. ತಾನು ಹೂ ಮಾರುತ್ತೇನೆಂದು ದ್ಯಾವಮ್ಮನಿಗೆ ಒಂದೇ ಸಮ ದುಂಬಾಲು ಬಿದ್ದಳು. ತನ್ನ ಜೀವನದ ಜೀವವಾಗಿರುವ ಇವಳು ಕಾರು ಬಸ್ಸು ತಿರುಗುವ ರಸ್ತೆ ಬದಿಗೆ ಹೋಗಿ ಹೂ ಮಾರುತ್ತಾ ನಿಲ್ಲುವುದು ದ್ಯಾವಮ್ಮನಿಗೆ ಕೊಂಚವೂ ಇಷ್ಟವಿರಲಿಲ್ಲ. ಆದರೆ ಮಗಳ ಹೂ ಮಾರುವ ಗೀಳು ನೋಡಿ ಅವಳಿಗೆ ಕನಿಕರವಾಯ್ತು. ಬೆಳಗ್ಗೆ ಎದ್ದು ಮೇದರಹಳ್ಳಿಯ ಕಾಡೊಳಗಿನ ರಂಜದ ಹೂಗಳನ್ನು ಆಯ್ದು ತರಲು ಕೊನೆಗೂ ಅವಳು ಒಪ್ಪಬೇಕಾಯಿತು. ಬೆಳಗ್ಗೆ ಎದ್ದು ಹೂವಿನ ದಂಡೆಗಳನ್ನೆಲ್ಲ ಪುಟ್ಟ ಬುಟ್ಟಿಯಲ್ಲಿ ರೆಡಿ ಮಾಡಿಕೊಂಡು ದ್ಯಾವಮ್ಮನ ಈ ಹೆಸರಿಲ್ಲದ ಮಗಳು ರಸ್ತೆ ಬದಿಗೆ ಬಂದು ಮಾರಾಟಕ್ಕೆ ನಿಲ್ಲಬೇಕಾದರೆ ಗಂಟೆ 2:30 ಇರಬಹುದು. ಬಿಸಿಲೇರಬೇಕಾದ ಹೊತ್ತು. ಆದರೂ ಅವತ್ತು ಬಿಸಿಲಿರಲಿಲ್ಲ. ಚಳಿಗಾಲದಲ್ಲೂ ಒಮ್ಮೊಮ್ಮೆ ಹಿಡಿದು ಬಿಡುವ ಹಿಂಗಾರು ಮಳೆಯ ಸೂಚನೆಯಂತೆ ಸಣ್ಣಗೆ ಥಂಡಿ ಗಾಳಿ ಬೀಸುತ್ತಿತ್ತು. ಆಕಾಶದಲ್ಲಿ ತೇಲುತ್ತಿದ್ದ ಬಿಳಿಯ ಮೋಡಗಳು ನಿಧಾನವಾಗಿ ದಟ್ಟವಾಗುತ್ತಾ ಕಪ್ಪವಾಗುತ್ತಿದ್ದವು. ದ್ಯಾವಮ್ಮನ ಜೀವವೆಲ್ಲ ಮಗಳೊಡನೆ ಇದ್ದರೂ ಹೊಟ್ಟೆಪಾಡಿಗೆ ಬುಟ್ಟಿ ಹೆಣೆಯಲೇಬೇಕಾದ್ದರಿಂದ ಬಟ್ಟಗತ್ತಿ ತಗೊಂಡು ಬಿದಿರು ಸೀಳಲು ಕಾಡೊಳಗೆ ಹೋಗಿದ್ದಳು. ಆ ಪುಟ್ಟ ಹುಡುಗಿ ಹೂ ಮಾರಲು ರಸ್ತೆ ಬದಿ ನಿಂತಿದ್ದಷ್ಟೇ. ಅದಕ್ಕೆ ಹೇಗೆ ಮಾರಬೇಕೆಂದು ಸಹ ಗೊತ್ತಿರಲಿಲ್ಲ. ಎಷ್ಟು ದುಡ್ಡು ಕೇಳಬೇಕೆಂದೂ ಗೊತ್ತಿರಲಿಲ್ಲ. ಒಟ್ಟಿನಲ್ಲಿ ರಸ್ತೆ ಬದಿ ಹೂ ಹಿಡಿದು ನಿಲ್ಲುವ ರೋಮಾಂಚನವೇ ಅವಳಿಗೆ ಆ ಕ್ಷಣದಲ್ಲಿ ಮುಖ್ಯವಾಗಿತ್ತು. ಒಂದೊಂದು ಬಸ್ಸು ಕಾರು ಬರಬರನೆ ಧೂಳೆಬ್ಬಿಸಿಕೊಂಡು ಹೋದ ಹಾಗೂ ನಾನಾ ಭಂಗಿಗಳಲ್ಲಿ ನಿಂತು ಹೂವಿನ ಮಾಲೆಯನ್ನು ವಾಹನಗಳಲ್ಲಿ ಹೋಗಿ ಬರುವವರ ಕಣ್ಣಿಗೆ ಕಾಣುವಂತೆ ಎತ್ತೆತ್ತಿ ಹಿಡಿದು ಮಾರಾಟದ ಮಹತ್ಸಾಹಸ ಮುಂದುವರಿಸಿದ್ದಳು. ತಾನು ಚಿಕ್ಕ ಹುಡುಗಿಯಾಗಿದ್ದರಿಂದ ವಾಹನಗಳವರಿಗೆ ಸರಿಯಾಗಿ ಕಾಣುತ್ತಿಲ್ಲವೇನೋ ಎಂದು ಆದಷ್ಟು ಎತ್ತರಕ್ಕೆ ಎತ್ತಿ ಹಿಡಿದು ಎರಡು ಹೆಜ್ಜೆ ಮುಂದಕ್ಕೆ ಹೋಗಿ ರಸ್ತೆಯೊಳಗೆ ನಿಂತು ತೋರಿಸಿದಳು. ಯಾವ ಕಾರೂ ನಿಲ್ಲಲಿಲ್ಲ, ಯಾವ ಬಸ್ಸೂ ಬ್ರೇಕ್ ಹಾಕಲಿಲ್ಲ. ಬಹುಶಃ ಇಷ್ಟು ಪುಟ್ಟ ಹುಡುಗಿಯ ಹತ್ತಿರ ವ್ಯಾಪಾರ ಮಾಡುವುದು ಹೇಗೆಂದು ಅವರೆಲ್ಲ ಹಿಂದೆಗೆದರೋ ಅಥವಾ ಯಾರಿಗೂ ನಿಂತುಕೊಳ್ಳುವ ವ್ಯವಧಾನವಿರಲಿಲ್ಲವೋ, ಪ್ರತಿ ವಾಹನ ಬರುವಾಗಲೂ ಇದಾದರೂ ನಿಲ್ಲಬಹುದೇನೋ ಎಂಬ ಪ್ರತೀಕ್ಷೆಯಿಂದಲೇ ನೋಡುತ್ತಿದ್ದಳು. ಅವಳ ಹಂಬಲಕ್ಕೆ ತಕ್ಕಂತೆ ವಾಹನ ನಿಧಾನವಾದಂತೆ ಸಹ ಕಾಣುತ್ತಿತ್ತು. ಆದರೆ ಆ ಪುಟ್ಟ ಹುಡುಗಿಯ ಉತ್ಸಾಹಕ್ಕೆ ತಣ್ಣೀರೆರಚುವಂತೆ ಪ್ರತಿಯೊಂದು ವಾಹನ ಹೋದಾಗಲೂ ಧೂಳು ಅವಳ ಕಣ್ಣು ಕತ್ತಲಾಗುವಂತೆ ಕವಿಯುತ್ತಿತ್ತು. ಆ ದಿನ ಬೆಳಗ್ಗೆಯೇ ಎದ್ದು ಮೇದರಹಳ್ಳಿಯ ಅಕ್ಕಪಕ್ಕದಲ್ಲೇ ಬೆಳೆದಿದ್ದ ರಂಜದ ಮರದ ಬುಡಗಳೆಡೆಗೆ ಓಡಿದಳು.
ಪ್ರತಿಯೊಂದು ಭೂತಾಕಾರದ ರಂಜದ ಮರಗಳು ಅವುಗಳಡಿ ಅಕ್ಷತೆ ಚೆಲ್ಲಿದ್ದ ಹಾಗೆ ರಾತ್ರಿಯೆಲ್ಲ ಉದುರಿದ್ದ ರಂಜದ ಹೂಗಳನ್ನು ಒಟ್ಟು ಮಾಡಿ ಬುಟ್ಟಿ ಉಕ್ಕಿ ಚೆಲ್ಲುವ ಹಾಗೆ ತುಂಬಿ ಹೊತ್ತು ತಂದಿದ್ದಳು. ಹಳ್ಳದ ತಂಪಿನಲ್ಲಿ ಬೆಳೆದು ಬೆಳೆದು ಕಾಡಾಗಿದ್ದ ಕರಿಬಾಳೆ ಸರಲಿಗೆ ಹೋಗಿ ಬಾಳೆ ಪಟ್ಟೆ ತಂದು ಅಮ್ಮನಿಗೆ ಮೊದಲು ಮಾಲೆ ಕಟ್ಟಿ ಕೊಡು ಎಂದು ಅತ್ತಿತ್ತ ಹಂದಾಡದ ಹಾಗೆ ಜೋತು ಬಿದ್ದಿದ್ದಳು. ಅವಳು ತಂದಿದ್ದ ಹೂವಿನ ರಾಶಿ ನೋಡಿದರೆ ಯಾರೇನೂ ಒಂದು ಜನ್ಮಕ್ಕೆ ಮಾಲೆ ಕಟ್ಟಿ ಮುಗಿಸುವ ಹಾಗೆ ಇರಲಿಲ್ಲ. ಹಳತೋ ಹೊಸತೋ ನೋಡದೆ, ತರಗೋ ಕಸವೋ ಲೆಕ್ಕಿಸದೆ ಬಾಚಿ ತಂದಿದ್ದ ಹೂವುಗಳಲ್ಲಿ ಅರ್ಧಕ್ಕರ್ಧ ಹೂವನ್ನು ದ್ಯಾವಮ್ಮ ತೆಗೆದು ಬೇಡವೆಂದು ಎಸೆದಾಗ ಒಯ್ದು ಮಾರಲು ಮಾಲೆ ಕಡಿಮೆಯಾಗುತ್ತದೆಂದು ಅವಳಿಗೆ ದುಃಖವೇ ಆಗಿತ್ತು. ಗಾಳಿ ಜೋರಾಗುತ್ತಿತ್ತು. ಕಾಡಿನ ಮೇಲೆ ಗಾಳಿ ಮೈತಿಕ್ಕಿಕೊಂಡು ಹೋದಾಗ ಹೋ ಎಂದು ಸಮುದ್ರ ಮೊರೆದ ಹಾಗೆ ಸದ್ದಾಗುತ್ತಿತ್ತು. ರಸ್ತೆ ಬದಿಯಲ್ಲಿ ಈ ಹುಡುಗಿಗೆ ಎತ್ತಿ ಹಿಡಿದ ಹೂವಿನ ಮಾಲೆ ಬಿಕರಿ ಮಾಡಲು ಯಾವ ಗಿರಾಕಿಯೂ ಕಾಣಲಿಲ್ಲ. ಸುತ್ತ ಕವಿದುಕೊಂಡಿದ್ದ ಕಾಡಿನ ನಡುವೆ ದೂರದವರೆಗೂ ಕಾಣುತ್ತಿದ್ದ ದಾರಿಯನ್ನು ನೋಡಿ ನೋಡಿ ದ್ಯಾವಮ್ಮನ ಮಗಳಿಗೆ ಕಣ್ಣು ನೋಯ್ದವು. ಹೆಚ್ಚು ಕಡಿಮೆ ನೆಲಮಟ್ಟಕ್ಕೆ ಹರಿತಿದ್ದ ಅವಳ ಕಣ್ಣಳತೆಗೆ ಭೂತಾಕಾರದ ಮರಗಳೆಲ್ಲ ಆಕಾಶದ ಕಡೆಯಿಂದ ತನ್ನೆಡೆಗೆ ನಿಷ್ಕರುಣೆಯಿಂದ ತಿರಸ್ಕಾರದಿಂದ ನಿಟ್ಟಿಸಿದಂತೆ ಕಂಡಿತು. ಬೀಸುತ್ತಿದ್ದ ಗಾಳಿಗೆ ಬಿದಿರು ಹಿಂಡಿಲುಗಳು ಚಳಿಗೆ ಹಲ್ಲು ಕಡಿದಂತೆ ಸದ್ದು ಮಾಡಿದವು. ಅವಳು ನಿಂತು ಎಷ್ಟು ಹೊತ್ತಾಯಿತೋ ಏನೋ. ಹೊತ್ತು ಗೊತ್ತಾಗದ ಹಾಗೆ ಈಗ ಆಕಾಶದಲ್ಲಿ ಮೋಡಗಳು ಕಿಕ್ಕಿರಿಯತೊಡಗಿದ್ದವು. ಚಿಕ್ಕ ಹುಡುಗಿಯಾದರೂ ಅವಳಿಗೆ ನಿಂತು ನಿಂತು ಕಾಲು ನೋಯತೊಡಗಿದಂತೆ ಹೃದಯಹೀನ ಪ್ರಪಂಚದ ಬಗ್ಗೆ ನಿಧಾನವಾಗಿ ದುಃಖವಾಯಿತು. ಹೋಗಿ ಬರುವ ವಾಹನಗಳ ಧೂಳು ಮುಸುಕಿ ಕೈಲಿದ್ದ ಮಾಲೆಯ ರಂಜದ ಹೂಗಳೆಲ್ಲ ಮಂಕು ಹಿಡಿದು ಬಾಡುತ್ತಾ ಬಂದವು. ಕೊಂಚ ಹೊತ್ತಿನೊಳಗೆ ಹುಡುಗಿ ಕೈಲಿದ್ದ ಮಾಲೆ ಕೆಂಚಾಗಿ ಮುರುಟಿಕೊಂಡು ಅದನ್ನು ಹಿಡಿದು ನಿಲ್ಲಲು ಅವಳಿಗೆ ಅಸಹ್ಯವಾಯಿತು. ಅದನ್ನು ದೂರ ಎಸೆದು ಬುಟ್ಟಿಯೊಳಗಿಂದ ಇನ್ನೊಂದನ್ನು ತೆಗೆದಳು. ಮತ್ತೆ ಕಾರು, ಬಸ್ಸು, ಗಾಳಿ, ಧೂಳು, ನಿರಾಸೆ. ನಿಷ್ಕರುಣೆಯ ವಿಶ್ವ ಹುಡುಗಿಯ ಪ್ರೀತಿಯ ಕೊಡುಗೆಗಳನ್ನೆಲ್ಲ ನಿರ್ದಾಕ್ಷಿಣ್ಯವಾಗಿ ತಿರಸ್ಕರಿಸುವಂತೆ ಕಾಣುತ್ತಿತ್ತು. ಹೂಗಳೊಡನೆ ಹುಡುಗಿಯ ಮನಸ್ಸಿನ ಉತ್ಸಾಹ ಶ್ರದ್ಧೆಗಳೆಲ್ಲ ಬಾಡಿದವು. ಕೈಲಿದ್ದ ಮಾಲೆಗಳು ಬಿಸಿಲಿಗೆ ಬಾಡಿದ ಹಾಗೂ ಎಸೆದು ಒಂದೊಂದನ್ನೇ ತೆಗೆದುಕೊಳ್ಳುತ್ತಾ ಬುಟ್ಟಿಯೊಳಗಿದ್ದ ಮಾಲೆಗಳೆಲ್ಲ ಮುಗಿಯುತ್ತಾ ಬಂದವು. ಅಷ್ಟರಲ್ಲಿ ದೂರದಲ್ಲಿ ಒಂದು ಕರಿಯ ಅಂಬಾಸಿಡರ್ ಕಾರೊಂದು ಕಾಡೊಳಗಿಂದ ಬಂದ ಹಾಗೆ ರಸ್ತೆ ಬದಿಯಿಂದ ಮೆಲ್ಲಗೆ ಮೇನ್ ರೋಡಿಗೆ ದಾಟಿಕೊಂಡಿದ್ದು ಹುಡುಗಿಯ ಕಣ್ಣಿಗೆ ಬಿತ್ತು. ಆ ಕಾರು ತುಂಬ ಹೊತ್ತಿನ ಮುಂಚೆಯೇ ಅಲ್ಲಿ ಬಂದು ರಸ್ತೆಯ ಬದಿ ಕಾಡಿನ ದಟ್ಟಣೆಯಲ್ಲಿ ಹುದುಗಿ ನಿಂತಿದ್ದು ಹುಡುಗಿಯ ಕಣ್ಣಿಗೆ ಬಿದ್ದಿರಲಿಲ್ಲ. ಕಾರು ನಿಧಾನವಾಗಿ ಮೇನ್ ರೋಡಿನಲ್ಲಿ ಹುಡುಗಿಯತ್ತ ಮುಂದುವರಿಯಿತು. ಹುಡುಗಿ ಬೆಳಗ್ಗಿಂದ ಮಾಡಿದ ಅಭ್ಯಾಸ ಬಲದಿಂದಲೋ ಎಂಬಂತೆ ತನ್ನ ಕೈಲಿದ್ದ ಮಾಲೆಯನ್ನು ಬರುತ್ತಿದ್ದ ಕಾರಿನತ್ತ ಎತ್ತಿ ಹಿಡಿದಳು. ಮೆಲ್ಲಗೆ ತಳ್ಳಿದಂತೆ ತನ್ನ ಕಡೆಗೆ ಬರುತ್ತಿದ್ದ ಅದನ್ನು ನೋಡಿ ಇದಾದರೂ ನಿಲ್ಲಬಹುದೇನೋ ಎನ್ನುವ ಆಸೆ ಅವಳ ಕಣ್ಣಲ್ಲಿ ಮಿಂಚಿತು. ಧನ್ಯವಾದಗಳು.